Hi friends, K P T C L ನೇಮಕಾತಿ ನಿಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಇಪ್ಪತ್ತನೇ ತಾರೀಕಿಗೆ ಕೊನೆಯ ದಿನ ಆಗಿತ್ತು. ಆಲ್ರೆಡಿ ತುಂಬ ಜನರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಈಗ ನೆಕ್ಸ್ಟ್ ಒಂದು ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಹೋರಾಟ ಕೂಡ ನಡೆಯುತ್ತಾನೇ ಇದೆ. ಯಾಕಂದರೆ ಎಕ್ಸಾಮ್ ಇದಕ್ಕೆ ನಡೆಸಬೇಕು. ಯಾವುದೇ ರೀತಿಯಿಂದ ನೇರ ನೇಮಕಾತಿಗಳ ಮೂಲಕ ಆಯ್ಕೆ ಮಾಡಿಕೊಂಡಿದ್ದರೆ ಕರುಣದ ಬ್ಯಾಚಿನ ಮೊದಲು ಒಂದು ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತದೆ ಅಂತ ನೋಡುವ ಮುಂದೆ ಯಾವ ರೀತಿ ಆಗುತ್ತದೆ ಅಂತ. ಬಟ್ ಜಾರ್ಜ್ ಸರ್ ಅವರು ಇನ್ನೂ ಅವರು ಹೇಳಿ ಆಲ್ರೆಡಿ ಹೇಳಿದ್ದಾರೆ, ಯಾವುದೇ ರೀತಿಯಿಂದ ಈ ಒಂದು ಡಿ ಗ್ರೂಪಿನ ಹುದ್ದೆಗೆ ನಾವು ಎಕ್ಸಾಮ್ ನಡೆಸುವುದಿಲ್ಲ, ನೇರ ನೇಮಕಾತಿಗಳ ಮೂಲಕನೇ ನಾವು ಆಯ್ಕೆ ಮಾಡುತ್ತೇವೆ ಅಂತ. ಬಟ್ ಹೋರಾಟ ಕೂಡ ನಡೆಯುತ್ತಾ ಇದೆ. ನೆಕ್ಸ್ಟ್ ನೋಡುವ ಎಕ್ಸಾಮ್ ಮೂಲಕ ಅವರು ಮಾಡುತ್ತಾರೆ ಅಂತ. ಬಟ್ ನನಗೆ ತಿಳಿದ ಮಟ್ಟಿಗೆ I think exam ಆಗುವುದು ಡೌಟ್. ಅದೇ ರೀತಿ ಈಗ ನೀವು ಕೂಡ ಇದರ ಬಗ್ಗೆ ಏನೂ ಟೆನ್ಷನ್ ಮಾಡಿಕೊಳ್ಳಬೇಡಿ, ಎಕ್ಸಾಮ್ ಆಗುತ್ತದೆ ಅಥವಾ ಇಲ್ಲ ಅಂತ. ನೆಕ್ಸ್ಟ್ ಈಗ ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತದೆ ಅದರ ಬಗ್ಗೆ ನೀವು ಫೋಕಸ್ ಮಾಡಿ. ಅದೇ ರೀತಿ ನೋಡಿ, ಹೆಚ್ಚು ಪರ್ಸಂಟೇಜ್ ಮಾಡಿದವರು ಕೂಡ ಈ ಒಂದು ಫಿಸಿಕಲ್ ಟೆಸ್ಟ್ನಲ್ಲಿ ಫೇಲ್ ಆಗುವ ಚಾನ್ಸಸ್ ಕೂಡ ಇದೆ. ಯಾಕಂದರೆ ಇಲ್ಲಿ ಫಿಸಿಕಲ್ ಟೆಸ್ಟ್ ಕಂಪಲ್ಸರಿ ಮತ್ತು ತುಂಬ ಸ್ಟ್ರಿಕ್ಟ್ಲಿ ನಡೆಯುತ್ತದೆ. ಯಾಕಂದರೆ ಇಲ್ಲಿ ವಿದ್ಯುತ್ ಕಂಬ ಹತ್ತುವುದು ಇದು ಒಂದು ಕಡ್ಡಾಯ ಆಗಿದೆ. ಅದೇ ರೀತಿ ವಿದ್ಯುತ್ ಕಂಬ ಎಂಟು ಮೀಟರ್ ಒಂದು ವಿದ್ಯುತ್ ಕಂಬ ಇದ್ದು ಇದಕ್ಕೆ ಯಾವುದೇ ರೀತಿಯಿಂದ ಸೆಕೆಂಡ್ ಚಾನ್ಸ್ ಎಲ್ಲ ಇರುವುದಿಲ್ಲ. ಮೊದಲನೇ ಬಾರಿಗೆ ನೀವು ವಿದ್ಯುತ್ ಕಂಬವನ್ನು ಹತ್ತಬೇಕು, ಇದಕ್ಕೆ ಟೈಮಿಂಗ್ ಇರುವುದಿಲ್ಲ. ಬಟ್ ನೀವು ಮೊದಲನೇ ಬಾರಿಗೆ ಎಂಟು ಎಂಟು ಮೀಟರ್ನ ಒಂದು ವಿದ್ಯುತ್ ಕಂಬ ಹತ್ತಿ ನೀವು ಅದನ್ನು ಸರಿಯಾಗಿ ಕೆಳಗಡೆ ಇಳಿಯಬೇಕು. ಮೇಲುಗಡೆಯಿಂದ ಜಂಪ್ ಮಾಡಿದರೂ ಕೂಡ ನಿಮಗೆ ಬೇರೆ ಒಂದು ಫಿಸಿಕಲ್ ಟೆಸ್ಟ್ ಮಾಡಿಸಲು ಅವಕಾಶ ಮಾಡಿಕೊಡುವುದಿಲ್ಲ. ಯಾಕಂದರೆ ನೀವು ವಿದ್ಯುತ್ ಕಂಬ ಹತ್ತಿ ಪಾಸಾದರಷ್ಟೇ ನಿಮಗೆ ಇನ್ನುಳಿದ ಫಿಸಿಕಲ್ ಟೆಸ್ಟಿನಲ್ಲಿ ಮಾಡಲು ಅವಕಾಶ ಮಾಡಿಕೊಡುತ್ತಾರೆ. ಹಾಗಾದರೆ ಈ ಒಂದು ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ಎಷ್ಟು ಸಮಯ ಇರುತ್ತದೆ, ಎಷ್ಟು ಚಾನ್ಸ್ ಇರುತ್ತದೆ ಮತ್ತು ನೀವು ವಿದ್ಯುತ್ ಕಂಬ ಹತ್ತಿ ಎಂ ಒಂದು ಕ್ವಾಲಿಫೈ ಆಗಲು ಎಷ್ಟು ಮತ್ತು ಟೆಸ್ಟ್ ಪಾಸ್ ಆಗಿದ್ದರಷ್ಟೇ ನೀವು ಈ ಒಂದು ಹುದ್ದೆಗೆ ಕ್ವಾಲಿಫೈಡ್ ಆಗುತ್ತೀರಿ. ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ಈ ಒಂದು ಹುದ್ದೆಗೆ ಅವರು ಒನ್ ರೇಸ್ ಟು ಫೈವ್ ಅಭ್ಯರ್ಥಿಗಳನ್ನು ಒಂದು ಫಿಸಿಕಲ್ ಟೆಸ್ಟಿಗೆ ಕರೆಯುತ್ತಾರೆ. ಬಟ್ ಆ ಒಂದು ಫಿಸಿಕಲ್ ಟೆಸ್ಟಿನಲ್ಲಿ ಅವರಿಗೆ ಕೆಲವಷ್ಟು ಜನರಷ್ಟೇ ಅಲ್ಲಿ ಪಾಸಾಗುತ್ತಾರೆ. ಯಾಕಂದರೆ ವಿದ್ಯುತ್ ಕಂಬ ಹತ್ತುವುದು ಒಂದೇ ಟೈಮಲ್ಲಿ ಸೆಕೆಂಡ್ ಚಾನ್ಸ್ ಇರುವುದಿಲ್ಲ. ಅದರ ಸಲುವಾಗಿ ಕಟ್ ಆಫ್ ನೋಡುವುದಾದರೆ ನೋಡಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಒಂದು ಫಿಸಿಕಲ್ ಟೆಸ್ಟಿಗೆ ಅವರು ಕರೆಯಬಹುದು. ಅದೇ ರೀತಿ ನೀವು ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಇಲ್ಲಿ ರನ್ನಿಂಗ್ ಕೂಡ ಇದೆ, ಗುಂಡು ಎಸೆತ ಎಲ್ಲ ಇದೆ, ಸ್ಕಿಪ್ಪಿಂಗ್ ಇದೆ. ನೀವು ಇದನ್ನೆಲ್ಲ ಈಗಿನಿಂದಲೇ ನೀವು ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಳ್ಳಿ, ನಿಮಗೆ ನೆಕ್ಸ್ಟ್ ಈಸಿ ಆಗುತ್ತದೆ. ಇಲ್ಲಿ ವಿದ್ಯುತ್ ಕಂಬ ಹತ್ತುವುದಷ್ಟೇ ಇಲ್ಲಿ ಸ್ವಲ್ಪ ಟಫ್ ಅಂತ ಹೇಳಬಹುದು, ಬಾಕಿ ಎಲ್ಲ ಈಸಿ ಇದೆ. ಸೊ ನೀವು ವಿದ್ಯುತ್ ಕಂಬ ಹತ್ತುವುದಷ್ಟೇ ಒಂದು ಟ್ರೈನಿಂಗ್ ಪಡೆದುಕೊಂಡರೆ ಸಾಕು. ಬೇರೆ ಎಲ್ಲ ಫಿಸಿಕಲ್ ನೀವು ಮನೆಯಲ್ಲೇ ಕೂಡ ಮಾಡಬಹುದು. ಅದೇ ರೀತಿ ಮಹಿಳೆಯರಿಗೂ ಮತ್ತು ಪುರುಷರಿಗೆ ಯಾವುದೇ ರೀತಿಯಿಂದ ಫಿಸಿಕಲ್ ಟೆಸ್ಟ್ ಚೇಂಜ್ ಇರುವುದಿಲ್ಲ, ಇಬ್ಬರಿಗೂ ಕೂಡ ಸೇಮ್ ಫಿಸಿಕಲ್ ಟೆಸ್ಟ್ ಇರುತ್ತದೆ. ಹಾಗಾದರೆ ಬನ್ನಿ, ಎಷ್ಟು ಸಮಯ ಈ ಒಂದು ಫಿಸಿಕಲ್ ಟೆಸ್ಟಿಗೆ ಇರುತ್ತದೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ.
ಮೊದಲನೇದಾಗಿ ಎಕ್ಸಾಮ್ ಪ್ರೊಸೆಸ್ ಯಾವ ರೀತಿ ಇರುತ್ತದೆ ಅಂದರೆ, ಫಸ್ಟ್ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯುತ್ತದೆ. ನಿಮ್ಮ ಎಲ್ಲ ದಾಖಲೆಗಳು ಅವರು ವೆರಿಫಿಕೇಷನ್ ಮಾಡುತ್ತಾರೆ. ನೀವು ಮೂರು set xerox copy self attested ಜೊತೆ ನೀವು ವೆರಿಫಿಕೇಷನ್ಗೆ ಹೋಗಬೇಕು. ಆಮೇಲೆ ಫಸ್ಟ್ ರೌಂಡ್ ಇರುತ್ತದೆ. ಅಲ್ಲಿ ನಿಮಗೆ ಒಂದು ಬ್ಯಾಚನ್ನು ನಂಬರನ್ನು ನೀಡುತ್ತಾರೆ. ನೋಡಿ, ಅಲ್ಲಿ ನಿಮಗೆ ಮೊದಲನೇದಾಗಿ ಕಂಬಗಳನ್ನು ಹತ್ತುವುದು, ವಿದ್ಯುತ್ ಕಂಬವನ್ನು ಹತ್ತುವುದು, ಈ ಥರ ಕಂಬ ಇರುತ್ತದೆ. ಇಲ್ಲಿ ನೀವು ಇಲ್ಲಿ ನೋಡಬಹುದು, ಕಂಬಗಳನ್ನು ಹತ್ತುವಾಗ ನೀವು ಕೆಳಗಡೆಯಿಂದ ಸರಿಯಾಗಿ ಮೇಲುಗಡೆವರೆಗೆ ಹತ್ತಬೇಕು. ಮೇಲುಗಡೆ ಹೋಗಿ ನೀವು ಅಲ್ಲಿ ಕೈ ಮಾಡಿದಾಗ ಅಲ್ಲಿ ಕ್ಯಾಮರಾ ಕೂಡ ಹಾಕಿರುತ್ತಾರೆ. ನೋಡಿ, ನೀವು ಸರಿಯಾಗಿ ಹತ್ತಬೇಕು. ಇಳಿಯುವಾಗಲೂ ಕೂಡ ನೀವು ಒಂದು ಕಾಲು ಕಂಬದ ಮೇಲೆ ಮತ್ತು ಒಂದು ಕಾಲು ಫ್ಲೋರ್ ಕೆಳಗಡೆ ಇಟ್ಟು ನೀವು ಇಳಿಯಬೇಕು. ಮೇಲುಗಡೆಯಿಂದ ನೀವು ಜಂಪ್ ಮಾಡಿದರೆ ಡಿಸ್ಕ್ವಾಲಿಫೈಡ್ ಆಗುತ್ತೀರಿ. ಸರಿಯಾಗಿ ನೀವು ಹತ್ತಿ ಮೇಲುಗಡೆ ಹೋಗಿ ಅಲ್ಲಿ ಕೈ ಮಾಡಿ ಆಮೇಲೆ ನೀವು ಕೆಳಗಡೆ ಸರಿಯಾಗಿ ನೀವು ಇಳಿಯಬೇಕು. ಮಧ್ಯ ಜಂಪ್ ಮಾಡಿದರೆ ಡಿಸ್ಕ್ವಾಲಿಫೈಡ್ ಆಗುತ್ತೀರಿ. ವಿದ್ಯುತ್ ಕಂಬ ಹತ್ತುವುದು ಇದು ಕಂಪಲ್ಸರಿ ಆಗಿದೆ. ಇದಕ್ಕೆ ಯಾವುದೇ ರೀತಿಯಿಂದ ಇನ್ನೊಂದು ಚಾನ್ಸ್ ನೀಡುವುದಿಲ್ಲ. ಓನ್ಲಿ ಒನ್ ಚಾನ್ಸ್ ಅಷ್ಟೇ ಅವರು ನೀಡುತ್ತಾರೆ. ಕ್ಯಾಮರಾದಲ್ಲಿ ರೆಕಾರ್ಡ್ ಆಗುತ್ತಾ ಇರುತ್ತದೆ. ನೋಡಿ, ಈ ರೀತಿಯಾಗಿ ನೀವು ಅಲ್ಲಿ ಕಂಬಗಳನ್ನು ಇರುತ್ತದೆ. ನೋಡಿ, ಎಲ್ಲರೂ ಅವರಿಗೆ ಒಂದು ನಂಬರ್ ಕೂಡ ನೀಡಿರುತ್ತಾರೆ. ಅಲ್ಲಿ ಬೆನ್ನಿನ ಮೇಲೆ ಹಚ್ಚುತ್ತಾರೆ ಒಂದು ಯಾವುದು ನಂಬರ್. ನೋಡಿ, ಈ ರೀತಿಯಾಗಿ ನೀವು ಕಂಬಗಳನ್ನು ಹತ್ತಬೇಕು. ಯಾವುದೇ ರೀತಿಯಿಂದ ನಿಮಗೆ ಇನ್ನೊಂದು ಚಾನ್ಸ್ ಇರುವುದಿಲ್ಲ.
ಸೆಕೆಂಡ್ ರೌಂಡ್ನಲ್ಲಿ ನಿಮಗೆ ಎಂಟುನೂರು ಮೀಟರ್ ಓಟ ಇರುತ್ತದೆ. ನೋಡಿ, ದೊಡ್ಡ ರೌಂಡ್ ಆದರೆ ನೀವು ಒಂದೇ ರೌಂಡ್ ಹಾಕಬೇಕು. ಮೂರು ಮಿನಿಟ್ನಲ್ಲಿ, ನಿಮಿಷದಲ್ಲಿ ನೀವು ಎಂಟುನೂರು ಮೀಟರ್ ಓಟ ಓಡಬೇಕು. ಇದಕ್ಕೂ ಕೂಡ ಯಾವುದೇ ರೀತಿಯ ಚಾನ್ಸ್ ಇರುವುದಿಲ್ಲ. ನೋಡಿ, ಈ ರೀತಿಯಾಗಿ ನೀವು ಒಂದು ರೌಂಡ್, ದೊಡ್ಡದು ಎಂದರೆ ಒಂದು ರೌಂಡ್, ಇಲ್ಲದೆ ನಾಲ್ಕುನೂರು ಮೀಟರ್ ಅಂದರೆ ನೀವು ಎರಡು ರೌಂಡನ್ನು ಹಾಕಬೇಕು. ಅದೇ ರೀತಿ ಇದಕ್ಕೂ ಕೂಡ ಯಾವುದೇ ರೀತಿಯಿಂದ ಚಾನ್ಸ್ ಇರುವುದಿಲ್ಲ. ಮೂರನೆಯ ಒಂದು ಟೆಸ್ಟ್ ನೂರು ಮೀಟರ್ ಓಟ ಹದಿನಾಲ್ಕು ಸೆಕೆಂಡುಗಳಲ್ಲಿ ನೀವು ಓಡಬೇಕು. ನೋಡಿ, ಇದಕ್ಕೂ ಕೂಡ ಯಾವುದೇ ರೀತಿಯಿಂದ ಚಾನ್ಸ್ ಇರುವುದಿಲ್ಲ. ನೋಡಿ, ಈ ರೀತಿಯಾಗಿ ನೀವು ಓಡಬೇಕು. ಇದಕ್ಕೂ ಕೂಡ ಹದಿನಾಲ್ಕು ಸೆಕೆಂಡಿನಲ್ಲಿ ನೀವು ನೂರು ಮೀಟರ್ ಓಟವನ್ನು ಕಂಪ್ಲೀಟ್ ಮಾಡಬೇಕು. ನೀವು ಇಲ್ಲಿ ನೋಡಬಹುದು. ನಾಲ್ಕನೇ ರೌಂಡ್ ಸ್ಕಿಪ್ಪಿಂಗ್ ರೋಪ್ ಇರುತ್ತದೆ. ಒಂದು ನಿಮಿಷದಲ್ಲಿ ನೀವು ಐವತ್ತು ಜಂಪುಗಳನ್ನು ನೀವು ಹಾಕಬೇಕು. ಈ ರೀತಿಯಾಗಿ ನೋಡಿ, ಒಂದು ನಿಮಿಷದಲ್ಲಿ ನೀವು ಐವತ್ತು ಸಲ ಜಂಪ್ ಮಾಡಬೇಕು. ಅದೇ ರೀತಿ ಐದನೇ ರೌಂಡ್ ಶಾರ್ಟ್ ಪುಟ್, ಗುಂಡು ಎಸೆತ ಅಂತ ಹೇಳಬಹುದು. ಹನ್ನೆರಡು ಪೌಂಡ್ ಅಂದರೆ ಫೈವ್ ಪಾಯಿಂಟ್ ಫೋರ್ ಫೋರ್ ಅಂದರೆ ಐದೂವರೆ ಕೆ ಜಿ ಇರುತ್ತದೆ. ನೋಡಿ, ಈ ರೀತಿಯಾಗಿ ನೀವು ಗುಂಡು ಎಸೆತ ನೀವು ಹಾಕಬೇಕು. ಎಂಟು ಮೀಟರ್ ವರೆಗೆ ನೀವು ಆ ಗುಂಡನ್ನು ಎಸೆಯಬೇಕು. ಮೂರು ಚಾನ್ಸ್ ಇರುತ್ತದೆ. ನೀವು ಅಲ್ಲಿ ನೋಡಬಹುದು, ರೌಂಡ್ ಒಂದು ಸರ್ಕಲ್ ಹಾಕಿರುತ್ತಾರೆ. ಆ ಸರ್ಕಲಿನಿಂದ ನೀವು ಹೊರಗೆ ಬರಬಾರದು, ಫೌಲ್ ಆಗುತ್ತದೆ. ಸೊ ನಿಮಗೆ ಅಲ್ಲಿ ಮೂರು ಚಾನ್ಸ್ ನೀಡುತ್ತಾರೆ. ಎಂಟು ಮೀಟರ್ ಅಷ್ಟು ನೀವು ದೂರ ಗುಂಡು ಎಸೆತವನ್ನು ನೀವು ಎಸೆಯಬೇಕು. ನೋಡಿ, ಈ ರೀತಿಯಾಗಿ. ಅದೇ ರೀತಿ ಪೋಲ್ ಕ್ಲೈಂಬಿಂಗ್ ಅಂದರೆ ವಿದ್ಯುತ್ ಕಂಬ ಹತ್ತುವುದು ಕಂಪಲ್ಸರಿ ಆಗಿದೆ. ಅದೇ ರೀತಿ ಮತ್ತು ಇನ್ನುಳಿದ ಸ್ಕಿಪ್ಪಿಂಗ್, ಎಂಟುನೂರು ಮೀಟರ್ ಓಟ, ನೂರು ಮೀಟರ್ ಓಟ ಮತ್ತು ಶಾರ್ಟ್ ಪುಟ್, ಇದರಲ್ಲಿ ಯಾವುದಾದರೂ ಎರಡು ಫಿಸಿಕಲ್ ಟೆಸ್ಟ್ನಲ್ಲಿ ನೀವು ಪಾಸ್ ಆದರಷ್ಟೇ ನೀವು ಅಲ್ಲಿ ಎಲಿಜಿಬಲ್ ಆಗುತ್ತೀರಿ, ಕ್ವಾಲಿಫೈ ಆಗುತ್ತೀರಿ. ಸೊ ಫ್ರೆಂಡ್ಸ್, ವಿದ್ಯುತ್ ಕಂಬ ಹತ್ತುವುದು ಕಂಪಲ್ಸರಿ ಮತ್ತು ಇನ್ನುಳಿದ ಫಿಸಿಕಲ್ ಟೆಸ್ಟಿನಲ್ಲಿ ಎರಡು ಫಿಸಿಕಲ್ ಟೆಸ್ಟಿನಲ್ಲಿ ನೀವು ಪಾಸ್ ಆಗಿದ್ದರಷ್ಟೇ ನೀವು ಈ ಒಂದು ಹುದ್ದೆಗೆ ಕ್ವಾಲಿಫೈ ಆಗುತ್ತೀರಿ.